ಚಾರಿಟಬಲ್ ಟ್ರಸ್ಟ್ ಇಂದ ಧನ್ಯವಾದಗಳನ್ನ ಹೇಳ್ತಾ, ಹಾಗೂ ಈ ಒಂದು ವಿಶೇಷವಾದ ಪ್ರೆಸ್ ಮೀಟ್ ಕರೆದಿರುವ ಕಾರಣ ಹಾಗೂ ಏನು ನಮ್ಮ ಇಂಟರ್ನ್ಯಾಷನಲ್ ಲಿಂಗಾಯತ್ ಯೂತ್ ಫೋರಮಿನ ಈ ಕಾರ್ಯಕ್ರಮದ ರೂಪರೇಷವನ್ನ ತಮಗೆ ತಿಳಿಸ್ಕೊಳ್ಳೋಕೆ ನಾನು ಸಂತೋಷ್ ಕೆಂಚಪ್ಪ ನಿಮ್ಮ ಮುಂದಿದ್ದೀನಿ. ಸ್ನೇಹಿತರೆ, ಇವತ್ತಿನ ಒಂದು ಸ್ಪರ್ಧಾತ್ಮಕವಾದ ಜಗತ್ತಿನಲ್ಲಿ ಅತಿ ಅವಶ್ಯಕತೆ ಇರೋದು ಒಂದು ಕಾಂಟ್ಯಾಕ್ಟ್ಸ್ ಹಾಗೂ ನೆಟ್ವರ್ಕಿಂಗ್. ಅದು ಆರ್ಥಿಕ ಸ್ವಾವಲಂಬತನ ಅತಿ ಮುಖ್ಯವಾದ ಒಂದು ಪಾರ್ಟ್. ಮನುಷ್ಯ ಅತಿ ಅಮೂಲ್ಯವಾದ ಅಂಥದ್ದು ಸ್ವಾಭಿಮಾನ. ಆ ನಿಟ್ಟಿನಲ್ಲಿ ನಾವು ನಮ್ಮ ಈ ಒಂದು ಕಾರ್ಯಕ್ರಮ ಏನು ವೀರಶೈವ ಲಿಂಗಾಯತ್ ಗ್ಲೋಬಲ್ ಬಿಸ್ನೆಸ್ ಕಾನ್ಕ್ಲೇವ್, ಆ ಒಂದು ಘೋಷವಾಕ್ಯದಡಿ ಸ್ವಾವಲಂಬಿಯಾಗಿ ಸ್ವಾಭಿಮಾನಿಯಾಗು ಅನ್ನುವ ಒಂದು ಘೋಷವಾಕ್ಯದಡಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೀವಿ. ಇದು ಪ್ರತಿ ವರ್ಷ ಈ ಕಾನ್ಕ್ಲೇವ್ ಅನ್ನು ಆಯೋಜಿಸ್ತಾ ಬಂದಿದ್ದೀವಿ. 2023ರಲ್ಲಿ ಮೊಟ್ಟ ಮೊದಲ ಕಾನ್ಕ್ಲೇವ್ ಬ್ಯಾಂಗ್ಳೂರಿನಲ್ಲಿ ಶುರುವಾಯಿತು. ಅದಾದ ಮೇಲೆ ಎರಡನೇ ಕಾನ್ಕ್ಲೇವ್ ಹುಬ್ಳಿಯಲ್ಲಿ ಆಯಿತು, ಮೂರನೇ ಕಾನ್ಕ್ಲೇವ್ ಮೈಸೂರಿನಲ್ಲಿ ಆಯಿತು, ಮತ್ತೆ ಈಗ ನಾಲ್ಕನೇ ಕಾನ್ಕ್ಲೇವ್ ಬ್ಯಾಂಗ್ಳೂರಿನಲ್ಲಿ ನಾವು ಆಯೋಜಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮದ ರೂಪುರೇಷ, ಕಾರ್ಯಕ್ರಮ ಉದ್ಘಾಟನೆ ಇದೇ ತಿಂಗಳು ಜನವರಿ 29 ಮಧ್ಯಾಹ್ನ 4:30ಗೆ ಆಗುತ್ತೆ. ಕಾರ್ಯಕ್ರಮದ ಸ್ಥಳ ವೈಟ್ ಪೆಟಲ್ಸ್ ಪ್ಯಾಲೇಸ್ ಗ್ರೌಂಡ್ಸ್. ಮಧ್ಯಾಹ್ನ 4:30ಗೆ ಓಪನಿಂಗ್ ಆಗುತ್ತೆ. ಈ ಕಾರ್ಯಕ್ರಮದ ಓಪನಿಂಗ್ ಅನ್ನ ನಮ್ಮ ಪರಮ ಪೂಜ್ಯರಾದ ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಸ್ವಾಮೀಜಿಯವರು, ಶ್ರೀ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಯವರು ಉದ್ಘಾಟನೆಯನ್ನ ಮಾಡ್ತಾರೆ. ಅವರ ಜೊತೆಗೆ ಅನೇಕ ಪ್ರಸಿದ್ಧ ಉದ್ಯಮಿಗಳು, ನಮ್ಮ ಆದರ್ಶ್ ಡೆವಲಪರ್ಸಿನ BM Jaishankar, Vijay Sankeshwar ಅವರು, ವಿಜಯವಾಣಿ ಹಾಗೂ VRL ನ ವಿಜಯ್ ಸಂಕೇಶ್ವರ್ ಅವರು, ಏಕಸ್ ಇನ ಅರವಿಂದ್ ಮೆಲಗೆರೆ ಅವರು ಹಾಗೂ ಇಂಡಸ್ಟ್ರಿಯಲ್ ಮಿನಿಸ್ಟರ್ ಆದ MB Patil ಅವರು, ಸಣ್ಣ ಕೈಗಾರಿಕೆ ಮಂತ್ರಿಗಳಾದ ಶರಣಬಸಪ್ಪ ದರ್ಶನ್ಪುರ್ ಅವರು ಹಾಗೂ ಸೆಂಟ್ರಲ್ ಮಿನಿಸ್ಟರ್ ಆದ ಪ್ರಹ್ಲಾದ್ ಜೋಶಿ ಅವರು ಮತ್ತು ನಮ್ಮ ಸಮಾಜದ ಮುಖಂಡರು ಹಾಗೂ ಮಂತ್ರಿಗಳಾದ ಈಶ್ವರ್ ಖಂಡ್ರೆ ಅವರು ಕೂಡ ಇರ್ತಾರೆ. ಸ್ನೇಹಿತರೆ, ಈ ಒಂದು 4 ದಿವಸದ ಕಾರ್ಯಕ್ರಮದಲ್ಲಿ ಅನೇಕ ವಿಚಾರ ಸಂಕಿರಣ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ವಿಚಾರ ಸಂಕಿರಣ ಕಾರ್ಯಕ್ರಮಗಳು ಮುಖ್ಯ ಶೀರ್ಷಿಕೆ ಏನಪ್ಪಾ ಅಂದ್ರೆ, ಭಾರತ್ ಲ್ಯಾಂಡ್ ಆಫ್ ಅಪರ್ಚುನಿಟೀಸ್ ಅನ್ನುವ ಶೀರ್ಷಿಕೆ ಅಡಿಯಲ್ಲಿ ಅನೇಕ ಕಾರ್ಯಕ್ರಮ, ಅನೇಕ ವಿಚಾರ ಸಂಕಿರಣ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೀವಿ. ಅದು ಮ್ಯಾನುಫ್ಯಾಕ್ಚರಿಂಗ್ ವಿಚಾರದಲ್ಲಿರ್ಬೋದು, ಸರ್ವಿಸಸ್ ವಿಚಾರದಲ್ಲಿರ್ಬೋದು, ಕೃಷಿ ವಿಚಾರದಲ್ಲಿರ್ಬೋದು ಹಾಗೂ ಒಬ್ಬ ಸ್ವಾಭಿಮಾನಿ ವ್ಯಕ್ತಿತ್ವ ನಿರ್ಮಾಣ ಹೇಗೆ ಮಾಡ್ಕೊಬೇಕು, ಸ್ವಾಭಿಮಾನದ ಒಂದು ವ್ಯಕ್ತಿತ್ವ ನಿರ್ಮಾಣ ಹೇಗೆ ಮಾಡ್ಕೊಬೇಕು ಅನ್ನುವ ನಿಟ್ಟಿನಲ್ಲೂ ಕೂಡ ಅನೇಕ ವಿಚಾರ ಸಂಕಿರಣ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದೀವಿ. ಸುಮಾರು 230ಕ್ಕೂ ಹೆಚ್ಚು ಸ್ಟಾಲ್ಗಳಿದಾವೆ. ಅನೇಕ ಜನ ಇಡೀ ಬರೀ ಕರ್ನಾಟಕ ಅಲ್ಲದೆ ಇವನ್ ನಮ್ಮ ಮಹಾರಾಷ್ಟ್ರ ಹಾಗೂ ಆಂಧ್ರ, ತೆಲಂಗಾಣದಿಂದನೂ ಕೂಡ ನಮ್ಮ ಸಮಾಜ ಬಾಂಧವರು ಅನೇಕ ಜನ ಸ್ಟಾಲ್ಗಳನ್ನು ಹಾಕ್ತಾ ಇದ್ದಾರೆ. ಇನ್ನು ಕರ್ನಾಟಕದಲ್ಲಿ ಹುಬ್ಳಿ, ಮೈಸೂರು, ಕರ್ನಾಟಕದ ಉದ್ದಗಲದಿಂದ ಅನೇಕ ಉದ್ಯಮಿಗಳು ಅವರ ಸ್ಟಾಲ್ಗಳನ್ನ ಅವತ್ತು ಹಾಕ್ತಾ ಇದ್ದಾರೆ. ಜೊತೆಗೆ ಈ ಸಲಿಯ ಒಂದು ವಿಶೇಷ ಏನಪ್ಪಾ ಅಂದ್ರೆ, ಏನು ಜನ ಏನು ಬರ್ತಾರೆ, ಉದ್ಯಮಿಗಳಾಗುವ ಅಭಿಲಾಷೆಯನ್ನು ಇಟ್ಕೊಂಡು ಏನ್ ಬರ್ತಾರೆ, ಅವರಿಗೆ ಪರಿಪೂರ್ಣವಾದ ಪ್ರಯೋಜನ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ವಿಶೇಷವಾದ ತಂತ್ರಜ್ಞಾನವನ್ನು ಬಳಸಿ ಇವತ್ತು ಈ ಸರಿ ಒಂದು ನೆಟ್ವರ್ಕಿಂಗ್ ಝೋನ್ ಅನ್ನ ಮಾಡ್ತಾ ಇದೀವಿ. ಆ ನೆಟ್ವರ್ಕಿಂಗ್ ಝೋನ್ ನಲ್ಲಿ ಅನೇಕ ಆಯಾಮಗಳ ಒಂದು ಡಿಸ್ಕಷನ್ ಸೆಂಟರ್ಸ್ ಗಳು ಮಾಡಿದೀವಿ. ಅದರಲ್ಲಿ ರಿಯಲ್ ಎಸ್ಟೇಟ್ ಇರ್ಬೋದು, ಮೆಡಿಕಲ್ ಬಿಸ್ನೆಸಸ್ ಇರ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ಇರ್ಬೋದು ಹಾಗೂ ಬ್ಯಾಂಕಿಂಗ್ ಇರ್ಬೋದು, ಈ ತರ ಅನೇಕ ಸರ್ವಿಸಸ್ಗಳು ಹಾಗೂ ಮ್ಯಾನುಫ್ಯಾಕ್ಚರಿಂಗ್ ಗಳ ಬಗ್ಗೆ ತಿಳ್ಕೊಳ್ಳೋಕೆ ಹಾಗೂ ನೆಟ್ವರ್ಕ್ ಆಗೋಕೆ ಒಂದು ವಿಶೇಷವಾದ ನೆಟ್ವರ್ಕಿಂಗ್ ಝೋನ್ ಅನ್ನ ಮಾಡಿದೀವಿ. ಜೊತೆಗೆ ಈ ಸರಿ ಮುಂಚೆನೆ ನಾವು ಇದನ್ನ ಹೆಚ್ಚಾಗಿ ಜನರಲ್ಲಿ ಪಸರಿಸುತ್ತಾ, ಈ ವಿಚಾರವನ್ನ ಪಸರಿಸುತ್ತಾ ರಿಜಿಸ್ಟ್ರೇಷನ್ ಗಳನ್ನ ಶುರು ಮಾಡಿದೀವಿ. ಅದರಿಂದ ಪ್ರಯೋಜನ ಏನಾಗುತ್ತೆ ಅಂದ್ರೆ, ಅಲ್ಲಿ ಬಂದಾಗ ಜನ ಒಬ್ರಿಗೊಬ್ರು ಕನೆಕ್ಷನ್ಸ್ ಅನ್ನ, ಒಂದು ಯೂಸ್ಫುಲ್ ಕನೆಕ್ಷನ್ಸ್ ಅನ್ನ ಡೆವಲಪ್ ಮಾಡಬಹುದು ಅನ್ನೋ ದೃಷ್ಟಿಕೋನದಲ್ಲಿ ಇದನ್ನ ಮಾಡಿದೀವಿ. ಜೊತೆಗೆ ಅನೇಕ ವರ್ಕ್ಶಾಪ್ ಗಳನ್ನ ಕೂಡ ಆ ನೆಟ್ವರ್ಕಿಂಗ್ ಝೋನ್ ಅಲ್ಲಿ ನಾವು ಜೋಡಿಸಿದೀವಿ. ಸೊ ಕೊನೆ ದಿವಸ 1ನೇ ತಾರೀಕು ಒಂದು ಎಂಟರ್ಟೈನ್ಮೆಂಟ್ ಕ್ಲೋಸಿಂಗ್ ಸೆರೆಮನಿಯ ದಿವಸ, ನಮ್ಮ ಕ್ಲೋಸಿಂಗ್ ಸೆರೆಮನಿ ದಿವಸ ನಮ್ಮ ಶ್ರೀ ಬಸವ ಮರುಳಸಿದ್ಧ ಸ್ವಾಮೀಜಿ, ಬಸವ ತತ್ವ ಪೀಠ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ವೆಲೆಡಿಕ್ಟರಿ ಫಂಕ್ಷನ್ ನಡೆಯುತ್ತೆ. ಅದರಲ್ಲಿ ಅನೇಕ ಗೆಸ್ಟ್ಗಳು ಬರಲಿದ್ದಾರೆ. ಆ ಗೆಸ್ಟ್ಗಳು ವಿಜಯಾನಂದ್ ಎಸ್ ಕಶ್ಯಪ್ಪನವರು ಇರ್ಬೋದು, ಶಂಕರ್ ಬಿದ್ರಿ ಅವರು, ಆಮೇಲೆ ರಾಣಿ ಸತೀಶ್ ಅವರು, ಶರಣ್ ಪ್ರಕಾಶ್ ಪಾಟೀಲ್ ಎಂಟರ್ಪ್ರಿನರ್ಶಿಪ್ ಮಿನಿಸ್ಟರು, ಆಮೇಲೆ ನಮ್ಮ ಸಂಸ್ಥೆಯ ಒಬ್ಬರು ಫೌಂಡರ್ ಟ್ರಸ್ಟಿಗಳಾದ ಮಿಸ್ಟರ್ ಈಗಿನ MLC ಆಗಿದ್ದಾರೆ KS Naveen ಅವರು. ಸೊ ಇವರೆಲ್ಲರೂ ವೆಲೆಡಿಕ್ಟರಿ ಫಂಕ್ಷನ್ ಇರುತ್ತೆ. ಆವತ್ತೇ ಸಂಜೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಜೋಡಿಸಿದೀವಿ. ಇನ್ನೊಂದು ವಿಶೇಷತೆನ ಹೇಳೋದು ಮರ್ತೆ, ಒಂದು ಫುಡ್ ಕೌಂಟರ್ ಕೂಡ ಮಾಡಿದೀವಿ. ಅನೇಕ ನಮ್ಮ ಸಂಸ್ಕೃತಿ ಹಾಗೂ ನಮ್ಮ ಸಮಾಜದ ಅನೇಕ ಜನರ ಒಂದು ಏನು ಉತ್ತರ ಕರ್ನಾಟಕದ ಕ್ಯೂಸಿನ್ ಇರ್ಬೋದು, ನಮ್ಮ ಮೈಸೂರಿನ ತಿಂಡಿ ಪದಾರ್ಥಗಳಿರ್ಬೋದು, ಇವೆಲ್ಲವನ್ನು ಜನರಿಗೆ ಉಡಿಬಡಿಸುವ ಒಂದು ವೇದಿಕೆಯನ್ನು ಮಾಡಿದ್ದೀವಿ. ಸೊ ಜನ ಈ 4 ದಿವಸ ಇದರ ಸಂಪೂರ್ಣ ಪ್ರಯೋಜನವನ್ನ ಪಡ್ಕೊಳ್ಬೇಕು ಅನ್ನೋ ದೃಷ್ಟಿಯಲ್ಲಿ ತಮ್ಮೆಲ್ಲರ ಮುಂದೆ ಈ ಒಂದು ವಿಚಾರವನ್ನ ತಿಳಿಸ್ತಾ ಇದ್ದೀವಿ. ಮಾಧ್ಯಮ ಮಿತ್ರರಾದ ತಾವೆಲ್ಲರೂ ಇದನ್ನ ಸೂಕ್ತವಾಗಿ ತಾವೆಲ್ಲರೂ ಎಲ್ಲ ಕಡೆ ಇದನ್ನ ಪ್ರಚಾರ ಮಾಡ್ತೀರಾ ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿದೆ. ಹಾಗಾಗಿ ಈ
ಇದರ ಸಲುವಾಗಿ ನಮ್ಮ ಟ್ರಸ್ಟಿಂದ ಒಂದು ಪ್ರೆಸ್ ಮೀಟ್ನ ಕರೆದಿದ್ದೀವಿ. ತಾವೆಲ್ಲರೂ ಆಗಮಿಸಿದಿರಿ. ತಮಗೆಲ್ಲರಿಗೂ ನಮ್ಮ ಟ್ರಸ್ಟ್ ವತಿಯಿಂದ ಸ್ವಾಗತ ಹಾಗೂ ವಂದನೆಗಳು. ಈ ಪ್ರೆಸ್ ಮೀಟ್ನ ಉದ್ದೇಶವನ್ನು ನಮ್ಮ ಐಲೈಫ್ ಚಾರಿಟೇಬಲ್ ಟ್ರಸ್ಟ್ ಈಗಿನ ಚೇರ್ಮನ್ ಸಂತೋಷ್ ಕೆಂಚಾಂಬ ಅವರು ನಿಮಗೆ ತಿಳಿಸ್ತಾರೆ. ವೇದಿಕೆ ಮೇಲೆ ಈ ಕಡೆಯಿಂದ ಶಿವಕುಮಾರ್ ಸರ್ಶೆಟ್ಟಿ ಸಂಸ್ಥಾಪಕ ಸದಸ್ಯರಿದ್ದಾರೆ. ನನ್ನ ಹೆಸರು ಸತೀಶ್ ಮೋಡಿ, ನಾನು ಕೂಡ ಟ್ರಸ್ಟಿ. ಸಂತೋಷ್ ಕೆಂಚಾಂಬರವರು ಚಾರಿಟೇಬಲ್ ಟ್ರಸ್ಟ್ನ ಈಗಿನ ಚೇರ್ಮನ್. ವಿದ್ಯಾ ಪಟೇಲ್ ಅವರು, ವಿದ್ಯಾ ಪಟೇಲ್ ಸಂಸ್ಥಾಪಕ ಸದಸ್ಯರು. ಪ್ರತಾಪ್ ಆರಾಧ್ಯ ಐಲೈಫ್ ಬ್ಯಾಂಗ್ಳೂರು ಚಾಪ್ಟರ್ನ ಅಧ್ಯಕ್ಷರು. Vinay Mahadeva Swamy, Chief Operating Officer, International Lingayat Youth Forum.